ದಯಮಾಡಿ ಯಾರೂ ತಪ್ಪು ತಿಳ್ಕೊಳ್ಬೇಕಾಗಿಲ್ಲ. ಅನೇಕ ಪೀಠಗಳಿದ್ದಾವೆ. ಬಸವಣ್ಣವ್ರು ಪ್ರತಿಷ್ಠೆ ಮಾಡಿರ್ತಕ್ಕಂಥ ಅನೇಕ ಉದಾಹರಣೆಗಳನ್ನು ಕೊಡಬಹುದು ನಾವು. ಆಧ್ಯಾತ್ಮಿಕ ಜಗತ್ತಿನಲ್ಲಿ ವಿಷ್ಣು, ಶಿವ ಎಲ್ಲವನ್ನೂ ನಂಬಿರ್ತಕ್ಕಂಥವ್ರು ನಾವು. ಇದರೊಳಗೆ ಯಾವುದೇ ಕರ್ನಾಟಕದ ಮಹಾಜನತೆ ಇದರಲ್ಲಿ ವ್ಯತ್ಯಾಸ ತೋರಿಸುವಂಗಿಲ್ಲ. ಪ್ರತಿಯೊಬ್ಬರೂ ಇದನ್ನ ಆಧ್ಯಾತ್ಮಿಕವಾಗಿ ಕರ್ನಾಟಕದ ಮಹಾಜನತೆ ಇವತ್ತು ಮೊದಲಿಂದೂ ಇದನ್ನು ನಂಬಿದ್ದಾರೆ, ಅದರಂತೆ ನಡ್ಕೊಂಡು ಬಂದಿದ್ದಾರೆ.
Yes sir.
ಅದರಿಂದ ಕರ್ನಾಟಕ ಜನತೆಯ ಬಗ್ಗೆ ನಾನು ತಲೆಬಾಗಿ ನಮಸ್ಕಾರ ಮಾಡ್ತೇನೆ.
ಸರ್, ಒಂದು ಸರ್, ನಾಳೆ ರಜೆ ಕೊಡಬೇಕು ಅನ್ನುವಂಥ
ಅದರ ಬಗ್ಗೆ ನಾನು ಚರ್ಚೆ ಮಾಡಲಿಕ್ಕೆ ಹೋಗೋದಿಲ್ಲ.
Thank you sir.
Okay.
Thank you sir.
ಅದರ ಬಗ್ಗೆ ನಾನು ವಿವಾದಕ್ಕೂ ಹೋಗಲ್ಲ, ಇದರ ಸವಾಸನೂ ಬೇಡ ನನಗೆ.
Thank you sir.
Okay, thank you sir.
ದಯಮಾಡಿ ಯಾರೂ ತಪ್ಪು ತಿಳ್ಕೊಳ್ಬೇಕಾಗಿಲ್ಲ. ಅನೇಕ ಪೀಠಗಳಿದ್ದಾವೆ. ಬಸವಣ್ಣವ್ರು ಪ್ರತಿಷ್ಠೆ ಮಾಡಿರ್ತಕ್ಕಂಥ ಅನೇಕ ಉದಾಹರಣೆಗಳನ್ನು ಕೊಡಬಹುದು ನಾವು. ಆಧ್ಯಾತ್ಮಿಕ ಜಗತ್ತಿನಲ್ಲಿ ವಿಷ್ಣು, ಶಿವ ಎಲ್ಲವನ್ನೂ ನಂಬಿರ್ತಕ್ಕಂಥವ್ರು ನಾವು. ಇದರೊಳಗೆ ಯಾವುದೇ ಕರ್ನಾಟಕದ ಮಹಾಜನತೆ ಇದರಲ್ಲಿ ವ್ಯತ್ಯಾಸ ತೋರಿಸುವಂಗಿಲ್ಲ. ಪ್ರತಿಯೊಬ್ಬರೂ ಇದನ್ನ ಆಧ್ಯಾತ್ಮಿಕವಾಗಿ ಕರ್ನಾಟಕದ ಮಹಾಜನತೆ ಇವತ್ತು ಮೊದಲಿಂದೂ ಇದನ್ನು ನಂಬಿದ್ದಾರೆ, ಅದರಂತೆ ನಡ್ಕೊಂಡು ಬಂದಿದ್ದಾರೆ.
Yes sir.
ಅದರಿಂದ ಕರ್ನಾಟಕ ಜನತೆಯ ಬಗ್ಗೆ ನಾನು ತಲೆಬಾಗಿ ನಮಸ್ಕಾರ ಮಾಡ್ತೇನೆ.
ಸರ್, ಒಂದು ಸರ್, ನಾಳೆ ರಜೆ ಕೊಡಬೇಕು ಅನ್ನುವಂಥ
ಅದರ ಬಗ್ಗೆ ನಾನು ಚರ್ಚೆ ಮಾಡಲಿಕ್ಕೆ ಹೋಗೋದಿಲ್ಲ.
Thank you sir.
Okay.
Thank you sir.
ಅದರ ಬಗ್ಗೆ ನಾನು ವಿವಾದಕ್ಕೂ ಹೋಗಲ್ಲ, ಇದರ ಸವಾಸನೂ ಬೇಡ ನನಗೆ.
Thank you sir.
Okay, thank you sir.
ದಯಮಾಡಿ ಯಾರೂ ತಪ್ಪು ತಿಳ್ಕೊಳ್ಬೇಕಾಗಿಲ್ಲ. ಅನೇಕ ಪೀಠಗಳಿದ್ದಾವೆ. ಬಸವಣ್ಣವ್ರು ಪ್ರತಿಷ್ಠೆ ಮಾಡಿರ್ತಕ್ಕಂಥ ಅನೇಕ ಉದಾಹರಣೆಗಳನ್ನು ಕೊಡಬಹುದು ನಾವು. ಆಧ್ಯಾತ್ಮಿಕ ಜಗತ್ತಿನಲ್ಲಿ ವಿಷ್ಣು, ಶಿವ ಎಲ್ಲವನ್ನೂ ನಂಬಿರ್ತಕ್ಕಂಥವ್ರು ನಾವು. ಇದರೊಳಗೆ ಯಾವುದೇ ಕರ್ನಾಟಕದ ಮಹಾಜನತೆ ಇದರಲ್ಲಿ ವ್ಯತ್ಯಾಸ ತೋರಿಸುವಂಗಿಲ್ಲ. ಪ್ರತಿಯೊಬ್ಬರೂ ಇದನ್ನ ಆಧ್ಯಾತ್ಮಿಕವಾಗಿ ಕರ್ನಾಟಕದ ಮಹಾಜನತೆ ಇವತ್ತು ಮೊದಲಿಂದೂ ಇದನ್ನು ನಂಬಿದ್ದಾರೆ, ಅದರಂತೆ ನಡ್ಕೊಂಡು ಬಂದಿದ್ದಾರೆ.
Yes sir.
ಅದರಿಂದ ಕರ್ನಾಟಕ ಜನತೆಯ ಬಗ್ಗೆ ನಾನು ತಲೆಬಾಗಿ ನಮಸ್ಕಾರ ಮಾಡ್ತೇನೆ.
ಸರ್, ಒಂದು ಸರ್, ನಾಳೆ ರಜೆ ಕೊಡಬೇಕು ಅನ್ನುವಂಥ
ಅದರ ಬಗ್ಗೆ ನಾನು ಚರ್ಚೆ ಮಾಡಲಿಕ್ಕೆ ಹೋಗೋದಿಲ್ಲ.
Thank you sir.
Okay.
Thank you sir.
ಅದರ ಬಗ್ಗೆ ನಾನು ವಿವಾದಕ್ಕೂ ಹೋಗಲ್ಲ, ಇದರ ಸವಾಸನೂ ಬೇಡ ನನಗೆ.
Thank you sir.
Okay, thank you sir.